ಸರ್ದಾ ಮಗಳೇ, ಏ ನೀನು ಇಕ್ಕೋ ಊಟ ಮಾಡ್ಬಿಡವಾ. ಏ ನೀನು ಉಣ್ಕೊಂಡಿದ್ರೆ ಆಯ್ತಿತ್ತಿಲ್ವಾ? ಏ ನಮಗೆಲ್ಲ ಇಕ್ಕಿ ನೀನು ಹಿಂಗೆ ಕೂತಿದ್ರೆ ಏ ಎಲ್ಲರದು ಊಟ ಇಷ್ಟೇ ಕತೆ ತಿನ್ನೋದು. ಬಾ ನೀನು ಊಟ ಗೀಟ ಹಾಕೊಂಡು ಊಟ ಮಾಡ್ಬುವ, ಬಾ ಊಟ ಮಾಡು. ಏ ನೀವು ನಾವೆಲ್ಲ ಹಿಂಗೆ ತಿಂದ್ರೆ ನೀವು ಕೂತ್ಕೊಂಡು ನೋಡೋದ? ಏ ನಮಗೂ ಬೇಜಾರು ಹಿಂಗೆಲ್ಲ ಮಾಡಿದ್ರೆ. ಬವ್ವ ಸರ್ದ, ಊಟ ಹಾಕೊಂಡು ಊಟ ಮಾಡು ಬಾ ನಮ್ಮ ಜೊತೆ ಕೂತ್ಕೊಂಡು. ಆಮೇಲೆ ನೀನು ಹೊಬ್ಬೆ ಗೂಬೆ ಥರ ಕೂತ್ಕೊಂಡು ಊಟ ಮಾಡಿಯಾ? ಹಾಂ, ಏ ದಿನ ಬರೀ ಇದೇ ಆಯ್ತಲ್ಲ ನಿಂದು. ಏ ನಾವು ಮಾಡಲಿ ನಾವು ಮಾಡಲಿ ಅಂತ ನೀನು ಹಿಂಗೆ ಬುಟ್ಟಿ, ಹಾಂ ನೀನು ಆಮೇಲೆ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಮಲ್ಕೊಳ್ಳೋದು. ಇದೆಲ್ಲ ಯಾಕವ? ನಮ್ಮ ಜೊತೆನೇ ಕೂತ್ಕೊಂಡು ಆರಾಮಾಗಿ ಊಟ ಮಾಡು. ಏ ನಾವೇನಂದವು, ನಾವೇನು ಬೇರೆಯವ್ರ, ನಾವೇನು ನೆಂಟ್ರ? ಆಮೇಲೆ ಊಟ ಮಾಡಬೇಕು ಅಂತ ಏನಿಲ್ವಲ್ಲ. ಏ ಬವ್ವ ಮಗಳೇ ಬಾ.
ಅಯ್ಯೋ ಮಾವ, ಏ ಊಟ ಮಾಡಿ. ಏ ನಿಮ್ಗೆ ಏನೋ ಸಾಂಬಾರೇ ಬೇಕಾಯ್ತು, ಅನ್ನನೇ ಬೇಕಾಯ್ತು, ಇಲ್ಲ ನೀರೇ ಬೇಕಾಯ್ತು. ಆಗ ಊಟದಿಂದ ಹಿಂಗೆ ಎದ್ದೋದ್ರೆ ಚೆನ್ನಾಗಿರ್ತದ. ಏ ಬೇಡ ಕತೆ, ನೀವು ಆರಾಮಾಗಿ ಊಟ ಮಾಡಿ. ಓ ಆಮೇಲೆ ನೀವು ನಾನು ಊಟ ಮಾಡ್ತಾವ್ನಿ ಅಂತ ನೀವು ಅನ್ನಕ್ಕೆ ಕೈ ತೊಳ್ಕೊಳ್ಳೋದು, ಆಮೇಲೆ ಅನ್ನ ಬೇಕು ಅಂದ್ರು ಬೇಡ ಅನ್ಕೊಂಡು ಸುಮ್ಮನೆ ಆಗೋದು, ಆಮೇಲೆ ಏನಾದರೂ ಬೇಕು ಅಂದರೆ ಕೇಳಬೇಕಲ್ಲ ಅಂತ ಸುಮ್ಮನೆ ಆಗೋದು, ಅದೆಲ್ಲ ಬೇಕಾ? ಬೇಡ ಕತೆ, ನೀವು ಅಚ್ಚುಕಟ್ಟಾಗಿ ಊಟ ಮಾಡಿ, ನಾನು ಆಮೇಲೆ ಊಟ ಮಾಡ್ತೀನಿ. ಏ ಆಮೇಲೆ ಮಾಡಿದ್ರೆ ಏನು ಊಟ ಬೇಡ ಅಂದದ? ಮೈಗಿಡಕ್ಕಿಲ್ವಾ ಆಮೇಲೆ ಮಾಡಿದ್ರೆ? ಏ ಏನು ಆಯ್ಕಿಲ್ಲ ಕತೆ ಮವ, ನೀವು ಅದ್ರ ಬಗ್ಗೆ ಏನು ಅನ್ಕೋಬೇಡಿ. ಏ ನಾನು ಯಾವಾಗಲೂ ಹಂಗೆ ತಾನೇ ಮಾಡೋದು. ಏ ನನಗೆ ಅಭ್ಯಾಸ ಆಗ್ಬಿಟ್ಟದ ಕತೆ. ಮಾಡಿ, ನೀವು ಮಾಡಿ. ನಾನು ಆಮೇಲೆ ಟಿವಿ ಗಿವಿ ನೋಡ್ಕೊಂಡು ಊಟ ಮಾಡ್ತೀನಿ ಕತೆ, ನೀವೆಲ್ಲ ಹೋದ್ಮೇಲೆ. ಏ ಇದನ್ನು ತಲೆಗೆ ಹಾಕೊಂಡರ ಮವ? ಹ್ಞೂ, ನಿಂಗೂ ಅದನ್ನೇ ಹೇಳೋದು. ಏ ಮೊಟ್ಟೆಯವ್ರು ಹೇಳಿದ್ರೆ ಮಾತ್ರ ಕೇಳೋದಲ್ಲ, ನಾನು ಅದನ್ನೇ ಬಡ್ಕೊಳ್ಳೋದು ಯಾವಾಗಲೂ. ನೀನು ಬವ್ವ ನಮ್ಮ ಜೊತೆ ಕುತ್ಕೊಂಡು ಅನ್ನಗಿನ್ನ ಉಣ್ಕೋ, ಆಮೇಲೆ ಏನು ಮಾಡಿ ಏನು ಒಬ್ಳೆ ಕುತ್ಕೊಂಡು ಅಂತ ಎಲ್ಲಿ ಕೇಳಿಯ ನೀನು? ಹಾಂ, ಎಲ್ಲಿ ಕೇಳಿಯ? ನೀನು ಮೊದಲು ಊಟ ಮಾಡಿ, ನೀವು ಮೊದಲು ಊಟ ಮಾಡಿ ಅಂದ್ಬಿಟ್ಟು ನಮಗೆ ಚೆನ್ನಾಗಿ ಊಟ ಮಾಡಿಸ್ಬಿಡೋದು, ಆಮೇಲೆ ನೀವು ಒಬ್ಳೆ ಕುತ್ಕೊಂಡು ಊಟ ಮಾಡೋದು. ಅದವ ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡು. ನಮ್ಮ ಜೊತೆ ಕುತ್ಕೊಂಡು ಊಟ ಮಾಡೋದು ಹೆಂಗಿದದು, ನೀವು ಒಬ್ಳೆ ಕುತ್ಕೊಂಡು ಊಟ ಮಾಡೋದು ಹೆಂಗಿದದು ನೀನೇ ಹೇಳು. ಅಯ್ಯೋ ಇಲ್ಲ ಕತೆ, ಸುಮ್ಮನಿರಿ ಅತ್ತೆ. ಅತ್ತೆ ಏನು ಇಲ್ಲ ಕತೆ, ನೀವು ಊಟ ಮಾಡಿ, ನಾನು ಆಮೇಲೆ ಮಾಡ್ತೀನಿ. ನಾನು ಏನು ಆಮೇಲೆ ಮಾಡಿದ್ರೆ ಏನಾಯ್ತು ಏನದನು ಏನು ಆಯ್ಕಿಲ್ಲ ಕತೆ, ನೀವು ಮಾಡಿ. ನೀವಾದ್ರೂ ಅಚ್ಚುಕಟ್ಟಾಗಿ ಮಾಡಬೇಕು. ಈಗ ನಾನು ಕುತ್ಕೊಬಿಟ್ರೆ ಅದೇ ಎಣ್ಣಿಲ್ವಾ, ಒಂದು ಏನೋ ಬೇಕಾಯ್ತು, ಆಮೇಲೆ ಒಬ್ರು ಊಟ ಮಾಡೋ ತನಕ ಈಗ ಕುತ್ಕೊಳಕ್ ಆಯ್ಕಿಲ್ಲ ಅಲ್ವಾ? ಅದಕ್ಕೆ ನಾನು ಹೂಯಿ ಕೊಡಕ್ಕಿಲ್ವಾ ಇಲ್ಲಿ? ನೀವು ಅಚ್ಚುಕಟ್ಟಾಗಿ ಊಟ ಮಾಡಿ.
ಅವ್ವ, ನಿಂದು ಯಾವಾಗಲೂ ಇದೇ ಆಯಿತು ಬಿಡು. ಏ ಒಂದಿನಾದ್ರೂ ಹೇಳಿದ ಮಾತು ಕೇಳಿದೀಯಾ ನೀನು? ಹಾಂ, ಯಾವತ್ತೂ ಕೇಳಿಲ್ಲ, ಕೇಳೋಕ್ಕೂ ಇಲ್ಲ. ಏ ಹೆಂಗ್ಸ್ರೋ ಹಿಂಗೋ ಏನೋ ಗೊತ್ತಿಲ್ಲ ಕಣಪ್ಪ, ನನಗಂತೂ ಗೊತ್ತಿಲ್ಲ. ಒಂದ್ಸಲ ಹೇಳಿದ್ರೆ ಎಲ್ಲಿ ಕೇಳಿರಿ ನೀವೆಲ್ಲ? ಹಾಂ, ಒಂದ್ಸಲ ಹೇಳಿದ್ರೆ ಕೇಳೋ ಮಾತೇ ಇಲ್ಲ ನಿಮ್ಮ ತಾವು ಅಲ್ವಾ?
ಹೇ ಸುಮ್ನಿರಪ್ಪ, ಯಾಕೆ ಹಿಂಗೆ ಹಿಂಗೆ ಗೋಳೈಕೊಂಡಿರಿ? ಯಾಕೆ ಹಿಂಗೆ ಗೋಳೈಕೊಂಡಿರಿ? ಯಾವಾಗಲೂ ಅಷ್ಟೇ, ನೀವು ಅಷ್ಟೇ ನೆಮ್ಮದಿಯಾಗಿ ಊಟ ಮಾಡಕ್ಕಿಲ್ಲ, ನಾನು ಅಷ್ಟೇ ಕೂತ್ಕೊಳಕ್ ಬಿಡಕ್ಕಿಲ್ಲ. ಈಗೇನು ಇಕ್ಕ ಬಂದು ಊಟ ಮಾಡ್ಬೇಕು ತಾನೇ, ಅಷ್ಟೇ ತಾನೇ, ಬುಡಿ ಇಕ್ಕ ಬರ್ತೀನಿ, ಅದಕ್ಕೇನಂತ ಈಗ?
ಓ, ಅದನ್ನ ಬೇರೆ ಏನು ಕೇಳ್ತಾ ಇದೀವ? ಹೋಗಿ ಪಟ್ ಪಟ್ ಅಂತ ಹೋಗಿ ಇಕ್ಕ ಬಂದು ಕೂತ್ಕೊ ನಡಿ. ಅದನ್ನ ಬೇರೆ ಕೂಲ್ ಕೇಳ್ತಾ ಕೂತಿದೀಯಲ್ಲ ನೀನು. ಏ, ಸರಿಯಾಗಿ ಮಾತಾಡ್ತಾ ಇದ್ದೀ ಬಿಡು ನೀನು.
ಇಲ್ಲ ಇರಪ್ಪ, ಇಲ್ಲ ಇರು, ಹೋಯ್ತೀನಿ ಕತೆ ಇರು. ಸಾಂಬಾರು ಹೆಂಗಿದ್ದದು ನೋಡಿ. ಏ ಒಳ್ಳೆ ಇವತ್ತು ಒಳ್ಳೆ ಅದೆಯ ನಮ್ಮ ಹೊಲ್ದಲ್ಲಿ ಸಿಗ್ನಿಲ್ವಾ ಸೊಪ್ಪು, ಅದಕ್ಕೆಯ ಹುಡಿಕೊಂಡು ಹುಡಿಕೊಂಡು ಹೋದೋ ಅತ್ತೆ ನಾನು ಇಬ್ರುವಿ. ಆಗ ಎಲ್ಲೋದು ಯಾವುದೋ ಒಂದು ಒಸಿ ದೂರಲ್ಲ ಕಣಮ್ಮವ, ಒಸಿ ದೂರ ಅಲ್ಲ, ಅದೇಯ ಭಾನುವತ ಕವಳಲ್ಲ ಒಕ್ಕ ಅವ್ರು ಹೊಲ್ದ ಪಕ್ಕದಲ್ಲಿ ಒಂದು ಹೊಲ ಅದಲ್ಲ ನೋಡಿ, ಜೋಳ ಹಾಕಿದ್ರಲ್ಲ, ಈಗ ಇನ್ನೂ ಜೋಳ ಗಿಡ ಬಂದಿಲ್ಲ. ಅದೇಯ ಈಗ ಇಷ್ಟು ಕಾಲಿಗೆ ಎಷ್ಟು ಬರಬೇಕು ಅಷ್ಟು ಗಿಡಗಳು ಉಟ್ಕೊಂಡವೆ, ಉದ್ದುದ್ದಕ್ಕೆ ಅವೆ. ಅವ್ರ ಮನೇಲಿ ಒಸಿ ಚೆನ್ನಾಗಿದ್ದಿತ್ತಿಲ್ಲ ಕಣ್ಮವ, ಒಳ್ಳೆ ತೊಂಪ್ರಕ್ಕೆ ಮುಟ್ಟಿದ್ರೆ ಹೂ ಹೂ ಥರ ಆಗ್ಬೇಕು ಹಂಗವೆ ಸೊಪ್ಪು, ಒಸಿ ಚೆನ್ನಾಗಿಲ್ಲ. ಅದಕ್ಕೆ ಲೋಕಿತ್ಕ ಬಂದ್ವಾ, ಅದಕ್ಕೆ ನೋಡಿ ಹೆಂಗಿದದು ಊಟ ಮಾಡಿ ನೋಡಿ. ನಮ್ಮ ಹೊಲದಲ್ಲಿ ಹೋದ್ರೆ ಮಾವ ಬರೀ ಹುಳನೆಯ, ಹುಳ ಬಿಟ್ರೆ ಬೇರೆ ಏನೂ ಇಲ್ಲ. ಅದಕ್ಕೆ ನಿಮ್ಮ ಮಗುನ್ಗೆ ರೌಂಡಪ್ನವರು ವರ್ಷ ಕೇಳಿ, ಅದೇ ಅಲ್ಲಿ ಯಾವ್ದಾದ್ರು ಸೊಪ್ಪು ಅದಲ್ಲ ನೋಡಿ, ಆ ಸೊಪ್ಪೆಲ್ಲ ಕಳೆ ಅವೆಲ್ಲ ಸತ್ತೋಗ್ಲಿ, ಅವೆಲ್ಲ ಏನಕ್ಕೆ ಸುಮ್ಮನೆ ಏನಕ್ಕೆ ಬರೀ ಕಳೆ. ಅದೇ ಅದೇ ಬೆಳೆಗಳ ಉದ್ದ ಆಗಕ್ಕೂ ಬಿಡಕ್ಕಿಲ್ಲ, ಬರೀ ಕಳೆಗಳೇ ತುಂಬ್ಕೊಂಡವೆ. ಕಳೆ ತುಂಬ್ಕೊಂಡ್ರೆ ಏನಾದರೂ ಬೆಳೆ ಗಿಳೆ ಬರೋಕೆ ಬುಟ್ಟವ ಅವು, ಏನು ಬುಡಕ್ಕಿಲ್ಲ ಏನು ಮಟ್ಟಕ್ಕಿಲ್ಲ. ಅದಕ್ಕೆ ನೀವಾದ್ರೂ ಹೇಳಿ ಮಗನ್ಗೆ, ನಾವು ಹೇಳಿ ಹೇಳಿ ಸಾಕಾಯ್ತು. ಆಮೇಲೆ ಅತ್ತೇನು ಹೇಳಿದ್ರು ಉಂಕನವ ಮಾಡ್ತೀನಿ ಮಾಡ್ತೀನಿ ಅಂತಾರೆ ಹೊರ್ತು ಒಂದಿನೂ ಮಾಡಕ್ಕಿಲ್ಲ. ಅದಕ್ಕೆ ನಿಮ್ಗಾದ್ರೂ ಹೇಳಿದ್ರೆ ಮಾಡ್ತಾರ ಏನು ಅಂತ.
ಕಣವ, ನಾನು ಅದೇ ಯೋಚನೆ ಮಾಡಿದ್ನ, ಏನಿದು ಹಿಂಗಾಗ್ಬಿಟ್ಟದಲ್ಲ, ಕಾಂಗ್ರೆಸ್ ಗಿಡಗಳು ಅವು ಇವು ಒಸಿಯಲ್ಲ ಕಣವ, ಒಸಿಯಲ್ಲ. ನೀನು ಹೇಳ್ದಂಗೆ ಬರೀ ಹುಳಗಳು ಅವೆಲ್ಲ ಅಲ್ಲಿ. ಅದೇ ಹೂವಿನ ತೋಟ ಅಲ್ವಾ, ಹೂವಲ್ಲೂ ಹುಳನೆಯ, ಕಾಕಡ ಹೂವು ಅಲ್ವಾ, ಅಲ್ಲೂ ಹುಳನೆಯ. ಅದಕ್ಕೆ ನಾನು ಯೋಚನೆ ಮಾಡಿ ರೌಂಡಪ್ಪ ತಂದು ಮಡಗಿವ್ನಿ, ಕಳೆ ಗಿಳೆ ಹೋಗ್ಸಕ್ಕೆ, ಆಮೇಲೆ ಹುಳ ಗಿಳ ಹೋಗ್ಸಕ್ಕೆ ಅದಕ್ಕೂ ಒಂದು ಔಷಧಿ ತಂದು ಮಡಗಿವ್ನಿ ನೆನ್ನೆನೆಯ. ಏ ಹೊಡ್ದಿಲ್ಲ ಕಣವ, ಹೊಡ್ದಿಲ್ಲ, ಅದೇ ಮಳೆ ಅಲ್ವಾ, ಹೊಡ್ದು ಗಿಡಿದ್ರೆ ಮಳೆ ಗಿಳೆ ಬಂದ್ಬಿಟ್ರೆ ವೇಸ್ಟ್ ಆಗ್ಬಿಡ್ತದಲ್ಲ, ಸುಮ್ಮನೆ ದಂಡ ದುಡ್ಡೆಲ್ಲ ಹ್ಯಾಕ್ ದಂಡ ಮಾಡೋದು ದುಡ್ಡಿರೋ ಟೈಮಲ್ಲಿ. ಅದಕ್ಕೆ ಮಳೆ ಬಂದದೋ ಇಲ್ವೋ ನೋಡ್ಕೊಂಡು ಹೊಡೆಕೈತದೆ ಅಂತ ನಾನೇ 2 ದಿನ ತಡೆ ಮಾಡ್ದೆ ಕಣವ, ತಡ ಮಾಡ್ದೆ ನಾನೇ. ಕರ್ಕೊಂಡು ಹೋಗ್ತೀನಿ ಇರವ, ಯೋಚನೆ ಮಾಡ್ಬಿಡಕತ್ತೆ. ಇನ್ನೊಂದು 2-3 ದಿನ ಅದೇ ಈಗ ಮಳೆ ಒಂದ್ ಸ್ವಲ್ಪ ಪರವಾಗಿಲ್ಲ ಅಲ್ವಾ, ಕಡಿಮೆ ಆಗೋದಲ್ಲ, ನಾಳೆ ನಾಡಿದ್ದು ಕರ್ಕೊಂಡು ಹೋಗ್ತೀನಿ. ಅವ್ನು ಬಿಟ್ಬಿಟ್ಟನ, ಏ ಅವ್ನು ಬಿಟ್ಬಿಟ್ರೆ ಮನೆ ಕೆಲಸನ ಒನ್ನಾರು ಮಾಡೋಣಪ್ಪ, ಅವ್ನು ಏನು ಮಾಡೋಕ್ಕಿಲ್ಲ. ಅದಕ್ಕೆ ನಾವೇ ಹೇಳ್ಕೋಬೇಕು ಕತೆ. ಏನೂ ಇಲ್ಲ ಬಿಡವ, ಯೋಚನೆ ಮಾಡಬೇಡ, ನಾನು ಕರ್ಕೊಂಡು ಹೋಗ್ತೀನಿ ಬಿಡು.
ಉಂಕನ್ಮವ, ನಿಮ್ಮಂಥವ್ರು ಒಬ್ರು ಮನೇಲಿದ್ರೆ ಹಿಂಗೆ ಮನೆ ಜವಾಬ್ದಾರಿನೆಲ್ಲ ಹೊತ್ಕೊಂಡ್ರೆ ಮನೆ ಬೆಳಗ್ತದೆ. ಇಲ್ಲ ಅಂದ್ರೆ ಇವ್ರ ಥರ ಇದ್ರೆ ಹೆಂಗದದೋ ಏನೋ, ಅವು ಊಹಿಸ್ಕೊಳಕ್ ಹೋಯ್ಕಿಲ್ಲ ಕಣ್ಮವ, ಊಹಿಸ್ಕೊಳಕ್ ಆಗಿಲ್ಲ. ನೀವು ನೋಡಿದ್ರೆ ಹಿಂಗೆ, ನಿಮ್ಮ ಮಗ ಯಾಕೆ ಹಿಂಗೆ? ನಿಮ್ಮ ಮಗ ಯಾಕೆ ಹಿಂಗಾಗೋದ?
ಏನು ಮಾಡೋದವ, ಏನು ಮಾಡೋದು? ಕಲ್ತಿರೋ ಬುದ್ಧಿಗಳವು ಹೇಳಿದ್ರೆ ಕೇಳವ ಅವೆಲ್ಲ? ಕೇಳಕ್ಕಿಲ್ಲ. ನಾವು ಇರಕ್ಕಿಲ್ವಲ್ಲ, ಅವಾಗ ಗೊತ್ತಾಯ್ತದೆ ಯಾಕೆ ಹೇಳರು, ಏನು ಮಾಡರು. ನಮ್ಮಪ್ಪ ಹಿಂಗೆ ಹೇಳ್ತಿದ್ದ, ಕೇಳ್ತಿದ್ದಿಲ್ಲ. ಈಗ ನಮ್ಮಪ್ಪ ಇಲ್ವಲ್ಲ, ಕಷ್ಟ ಗೊತ್ತಾಯ್ತದೆ ಅಂತ ಅನ್ಕೋತಾನೆ ಒಂದಿನ. ಇವಾಗೆಲ್ಲ ಅರ್ಥ ಆದದು. ಯಾರಿಲ್ಲ ಅಂದ್ರೂ ನಾವಿಲ್ಲ ಅಂದ್ರೆ ತಾನೇ ಅರ್ಥ ಆಗೋದು. ಇರ್ಬೇಕಾದ್ರೆ ಏನಾದರೂ ಅರ್ಥ ಆದದ? ಯಾರ ಬೆಲೆ ಆದ್ರೂ ಅಷ್ಟೇ ಕಣವ, ಯಾರ ಬೆಲೆ ಆದ್ರೂ ಅಷ್ಟೇ. ನಾವು ಇರೋ ತನಕನೇ ಗೊತ್ತಾಯ್ಕಿಲ್ಲ ಅವ್ರಿಗೆ, ನಾವು ಸತ್ ಮೇಲೆ ಕತೆ ಗೊತ್ತಾಗೋದು. ನೀನು ಹ್ಯಾಕೆ ತಲೆ ಕೆಡ್ಸ್ಕೊಂಡು ಅದ್ರ ಬಗ್ಗೆ? ಇವ್ನು ಹಿಂಗೆ ಕತೆ ಬಿಡವ, ನೀನು ತಲೆ ಕೆಡ್ಸ್ಕೊಬೇಡ. ನಾನು ಇರೋ ತನಕನೂ ಮನೇನ ಆದಷ್ಟು ಚೆನ್ನಾಗಿ ನೋಡ್ಕೊಂಡು ಹೋಯ್ತೀನಿ. ಹಾಂ, ಇವನು ನೋಡ್ಕೋಬೇಕು. ಇಲ್ಲ ಕಣಬ, ಇಲ್ಲ, ಇವನ ಹಿಂಗೆ ಬಿಟ್ಬಿಟ್ಟು ಹೋಗೋಕ್ಕಾಗ್ತದ? ಬುದ್ಧಿ ಕಲಿಸ್ಬೇಕು ಇವನಿಗೆ. ಹೀಗೂ ಇನ್ನು ವಯಸ್ಸಲ್ಲಿ ಬುದ್ಧಿ ಕಲಿಸ್ಬೇಕು ನೋಡು. ನಮಗೆ ಎಂಥ ಹಣೆ ಬರ. ಹಾಂ, ಮೊಮ್ಮಕ್ಕಳು ಮದುವೆ ಆಗೋ ಟೈಮು. ಹಾಂ, ಇಂಥದ್ರಲ್ಲೂ ಬುದ್ಧಿ ಕಲಿಸ್ಬೇಕಲ್ಲ. ಏನವ ನಮ್ಮ ಕತೆ? ಏನೋ ಅರ್ಥನೇ ಆಯ್ತಿಲ್ಲ ಬಿಡವ. ಅಲ್ಲ ಕಣಪ್ಪ, ಇವಾಗ ಏನಾಯ್ತು ಈಗ? ಹಾಂ, ಏನಾಯ್ತು ಅಂತ? ಓ, ಏನೋ ಅವತ್ತು ಒಂದಿನ ತಪ್ಪು ಮಾಡ್ಬಿಟ್ನಪ್ಪ. ಒಂದು ಕೆಲಸ ಹೇಳಿದೆ, ಅದನ್ನ ಮಾಡಲಿಲ್ಲ, ನಂಗೆ ಕೆಲಸ ಅದೇ ಅಂತ. ಅವತ್ತಿಂದ ನೀನು ಹಿಡ್ಕೊಂಡಿದ್ಯಾ, ಹಾಂ, ಮಗ ಸರಿಲ್ಲ ಮಗ ಸರಿಲ್ಲ ಅಂತ. ಅವತ್ತಿಂದ ಏನು ಮಾಡೇ ಇಲ್ವಪ್ಪ ನಾನು. ಓ, ಚೆನ್ನಾಗಿ ಮಾತಾಡ್ತಿದ್ದೀ ಬಿಡು ನೀನು.
ಏ ಅಲ್ಲ, ಯಾಕೆ ಹಿಂಗೆ ಕಿತ್ತಾಡ್ತಿದ್ರಿ ಇಬ್ರು? ಹಾ, ಅವು ಮುಗಿಸಿದಾರೆ, ಯಾಕೆ ಕಿತ್ತಾಡ್ತಿದ್ದೀರಿ ಅಂತ? ಸೊಸೆ ಬಿಸಿ ಬಿಸಿ ಮುದ್ದೆ, ಉಪ್ಸಾರು, ಮಾವಿನಕಾಯಿ ಎಲ್ಲ ಕೊಟ್ಟವಳೆ. ಉಣ್ಣೋದು ಬಿಟ್ಬಿಟ್ಟು ಇಬ್ರು ಕಚ್ಚಾಡ್ತಾವ್ರೆ ಕಚ್ಚಾಡ್ತವ. ಯಾಕಪ್ಪ ನೆಮ್ಮದಿ ಕೂಡ ಕಿಲ್ವ ನೀವಿಬ್ರು ಮನೇಲಿ? ಯಾವಾಗಲೂ ವಟ ವಟ ಅನ್ನದೆಯಾ? ಏ ಸುಮ್ಮನೆ ಊಟ ಮಾಡಿ. ಯಾಕೆ ಹಿಂಗಾಡಿರಿ ನೀವಿಬ್ರು? ಯಾಕೆ ಹಿಂಗಾಡಿರಿ ಅಂತ ಬೇರೆ ಬೇರೆ ಈಗ ಯಾವಾಗಲೂ ಒತ್ತೇ ಇರಕ್ಕಿಲ್ವ ಮಾತಾಡಕ್ಕೆ? ಊಟ ಬರ್ತದಲ್ಲ, ಆವಾಗಲೇ ಓದ್ತಾ ನಿಮಗೆ. ಸರಿ ಮಾಡ್ತಾ ಇದ್ದೀರಿ ಬುಡಿ ನೀವಿಬ್ರುವೆ. ನೆಮ್ಮದಿ ಕೊಡಕ್ಕಿಲ್ಲ ಏನಿಲ್ಲ. ಪಾಪ ಮಕ್ಕಳು ಅಪ್ಪ ಅಮ್ಮನ ಜೊತೆ ಕುತ್ಕೊಂಡು ಊಟ ಮಾಡೋದಂತ ಬರ್ತವೆ. ನೀವು ನೋಡಿದ್ರೆ ಹಿಂಗಾಡೋದು ಹಂಗ ಕಣ್ಮಾವ ರೀ, ನೀವು ಅಷ್ಟೇ ಸುಮ್ಮನಿರಿ. ಮಾವ ಎಲ್ಲ ಬುದ್ಧಿ ಹೇಳ್ತಾರೆ, ಅದನ್ನೇ ದೊಡ್ಡ ಜಗಳ ಮಾಡದ ನೀವು? ದೊಡ್ಡ ಜಗಳ ಮಾಡದ ಅಂತ ನಿಮ್ದೇನು ಹೊಸದಲ್ವಲ್ಲ? ಸುಮ್ಮನೆ ಊಟ ಮಾಡಿ ನೀವು. ಅವ ಅದೇ ಹೆಣ್ಣಿನ ಕಡೆಯವ್ರು ಫೋನ್ ಮಾಡಿದ್ರ?
ಕಣವ, ಹೆಣ್ಣಿನ ಕಡೆಯವರು ಒಪ್ಕೊಂಡಿವಿ ನಾವು ನಿಮ್ಮ ಮಗುನ ಅಂತ ಹೇಳಿದ್ರು. ಅಕ್ಕೆಯ ವಾರ ನೋಡ್ಕೊಂಡು ಬರ್ತೀವಿ ನಿಮ್ಮ ಮನೆ ದಿಕ್ಕ ನೋಡೋಕ್ಕೆ. ಆದರೂ ಏನು ನೋಡೋಕ್ಕಿಲ್ವಂತೆ. ಅಂದರೆ ಸ್ವಲ್ಪ ತಿಳ್ಕೊಂಡವ್ರೆ ನಮ್ಮ ಬಗ್ಗೆ ಅವ್ರ ಊರಲ್ಲಿ. ಆದರೂ ಒಂದ್ಸಲ ಸಂಪ್ರದಾಯಕ್ಕೆ ಬರಬೇಕಲ್ಲ, ಅದಕ್ಕೆ ಒಂದ್ಸಲ ಬಂದ್ಬಿಟ್ಟು ಹಾಗೆ ಹೋಯ್ತೀವಿ ಅಂತ ಹೇಳಿದ್ರು. ಆಯಿತು ಬನ್ನಿ ಹಾಂ ಅಂತ ಹೇಳಿವ್ನಿ. ಬಂದ್ಗಿಂದರೆ ಏನೋ ಕಣವ, ಬರ್ಬೋದು. ನಾಳೆ ನಾಡಿದ್ರಲ್ಲಿ ಬರ್ತಾರೆ ಕತೆ. ನಾವು ಮನೆಗಿನೇ ಕ್ಲೀನ್ ಮಾಡ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಇಟ್ಕೊಳ್ಳೋದ ಅಲ್ವಾ? ಏನಂದಿಯೇ? ಇಬ್ರು ಮನೆ ಚೆನ್ನಾಗೇ ಅದೇ. ಹಾಂ, ಆ ಹುಡುಗಿನೂ ಅಷ್ಟೇ, ನಮ್ಮ ಮನೆ ಬರೋಕ್ಕೆ ಪುಣ್ಯ ಮಾಡಿರಬೇಕು ನಿಜ. ಆದರೆ ಇರಲಿ, ಏನು ಮಾಡೋಕ್ಕಾಗದು? ಅವ್ರಿಗೂ ಒಂದು ತೃಪ್ತಿ ಅಂತ ಬೇಕಲ್ವ ಮನಸ್ಸಲ್ಲಿ. ಹೆಣ್ಣು ಕೊಡ್ತಾವ್ರೆ, ಚಿಕ್ಕದ್ರಿಂದ ಸಾಕಿ ಸಲುವಿ ಒಬ್ರು ಮನೆ ಕಳಿಸ್ಬೇಕು ಅಂದರೆ ಅವ್ರಿಗೂ ಸಂಕಟ ಎಲ್ಲ ಇರ್ತದೆ. ಅದಕ್ಕೆ ಅವ ಮನೆಗಿನೇ ಕ್ಲೀನ್ ಮಾಡಿ ಸೈಡ್ ಗಿಡಲೆಲ್ಲ ಮಾಡಿ ಒಳಗೆಲ್ಲ ತೋರಿಸ್ಕೊಂಡು ಬರೋದಂತ ಇವ್ನಿ. ಸರಿ ಅಲ್ವಾ?
ಸರ್ ಮಾವ, ನೀವೇನೇ ಮಾಡಿದ್ರು ಸರಿಯೇ ಕತೆ, ನೀವು ಮಾಡಿ.